ಸ್ನೇಹಿತರೆ, ಪ್ರಕೃತಿ ಎನ್ನುವುದೇ ಹಾಗೆಯೇ ವಿಸ್ಮಯದ ಅತಿ ದೊಡ್ಡ ಭಂಡಾರ. ಇಲ್ಲಿ ನಡೆಯುವ ಘಟನೆಗಳು ಎಲ್ಲರೂ ನಿಬ್ಬೆರಗಾಗುವಂತೆ ಮಾಡುತ್ತದೆ. ಪರಿಸರದ ಎಲ್ಲ ಚಟುವಟಿಕೆಗಳು ಪ್ರಕೃತಿ ನಿಯಮದಂತೆಯೇ ನಡೆಯುತ್ತದೆ. ಹೀಗಾಗಿ ಇದು ಹೇಗಾಯಿತು, ಯಾಕಾಯಿತು, ಇದರ ಪರಿಣಾಮವೇನು ಅನ್ನೋದು ಯಾರಿಗೂ ಅರ್ಥವಾಗದ ನಿಗೂಢ. ಮನುಷ್ಯನನ್ನು ಊಹೆಗೂ ನಿಲುಕದ ಅದೆಷ್ಟೋ ಘಟನೆಗಳು ಪ್ರಕೃತಿಯಲ್ಲಿಯೇ ನಡೆಯುತ್ತಿರುತ್ತವೆ. ಅದರಲ್ಲೊಂದು ಒಡಿಶಾದ ಚಂಡೀಪುರದಲ್ಲಿರುವ ಬಾಲಸೋರ್ ಬೀಚ್. ಅಲ್ಲಿ ನಡೆಯುತ್ತಿರುವ ಘಟನೆಯು ಎಂಥವರನ್ನು ಚಕಿತಗೊಳಿಸುತ್ತಿದೆ ಸ್ನೇಹಿತರೆ. ಏನಿದೆ ಆ ಬೀಚ್ನಲ್ಲಿ, ಅಲ್ಲಿ ನಡೆಯುತ್ತಿರುವುದಾದರೂ ಏನು ಎಂದು ಮುಂದೆ ವಿವರಿಸ್ತೇನೆ ಬನ್ನಿ. ಮತ್ತು ಈ ವಿಡಿಯೋವನ್ನು ಅರ್ಧಕ್ಕೆ ನಿಲ್ಲಿಸದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಸೋಲ್ ಆಫ್ ಇಂಡಿಯಾ ಎಂದು ಪ್ರೀತಿಯಿಂದ ಕರೆಯಲ್ಪಡುವ ಒಡಿಶಾ ಅದರ ಸಂಸ್ಕೃತಿ ಮತ್ತು ಪರಂಪರೆಯಿಂದ ಸಮೃದ್ಧವಾಗಿದೆ ಮತ್ತು ತನ್ನ ವಿಶಿಷ್ಟತೆಯಿಂದಲೇ ಇದು ಪ್ರವಾಸಿಗರನ್ನು ಹೆಚ್ಚಿನ ರೀತಿಯಲ್ಲಿ ಬರಮಾಡಿಕೊಳ್ಳುತ್ತಿದೆ. ಒಡಿಶಾದ ಚಂಡೀಪುರ ನಗರದಲ್ಲಿರುವ ಸಮುದ್ರದಲ್ಲಿಯೇ ಇಂತಹ ಒಂದು ವಿಸ್ಮಯಕಾರಿ ಘಟನೆ ನಡೆಯುತ್ತಿದೆ. ಇಲ್ಲಿನ ಸಮುದ್ರ ಜನರೊಂದಿಗೆ ಹೈ ಆ್ಯಂಡ್ ಸೀಕ್ ಆಟವಾಡುತ್ತಿದೆ. ಚಂಡೀಪುರದ ಸಮುದ್ರದಲ್ಲಿ ಆಗುತ್ತಿರುವುದು ಪ್ರಪಂಚದ ಯಾವುದೇ ವಿರಳವಾಗಿ ಕಂಡುಬರುವ ಒಂದು ವಿದ್ಯಮಾನವಾಗಿದೆ. ಸ್ನೇಹಿತರೆ, ಇಲ್ಲಿನ ಚಂಡೀಪುರದ ಸಮುದ್ರವು ಎಲ್ಲರೂ ನೋಡುತ್ತಿದ್ದಂತೆಯೇ ಕಣ್ಣು ಮುಂದೆಯಿಂದಲೇ ಕಾಣೆಯಾಗುತ್ತದೆ ಮತ್ತು ಸ್ವಲ್ಪ ಹೊತ್ತಿನ ಬಳಿಕ ಕಣ್ಣು ಮುಂದೆ ಬಂದು ಕಾಣಿಸಿಕೊಳ್ಳುತ್ತದೆ. ಒಟ್ಟಿನಲ್ಲಿ ಇಲ್ಲಿನ ಸಮುದ್ರ ದಿನವಿಡೀ ಪ್ರವಾಸಿಗರ ಜೊತೆ ಹೈ ಆ್ಯಂಡ್ ಸೀಕ್ ಆಟವಾಡುತ್ತಾ ಇರುತ್ತದೆ. ಅಚ್ಚರಿ ಎನಿಸಿದರೂ ಇದು 100ಕ್ಕೆ 100 ನಿಜವಾಗಿದೆ. ಈ ಅಚ್ಚರಿಯ ವಿದ್ಯಮಾನ ನಡೆಯುತ್ತಿರುವುದು ಚಂಡೀಪುರದ ಬೀಚ್ ಭುವನೇಶ್ವರದಿಂದ 200 ಕಿಲೋಮೀಟರ್ ದೂರದಲ್ಲಿದೆ. ಎಲ್ಲ ಕಡೆ ನಾವು ನೋಡಿರೋ ಸಮುದ್ರ ಹೇಗಿರುತ್ತದೆ? ಕಣ್ಣಿಗೆ ಕಾಣದಷ್ಟು ದೂರ ಬೆಳ್ಳ ಬೆಳ್ಳಗೆ ನೊರೆ ನೊರೆಯಾಗಿ ನೀರು ಭೋರ್ಗರೆಯುತ್ತಾ ಇರುತ್ತದೆ. ಎತ್ತೆತ್ತರದ ಅಲೆಗಳು ಬಂದು ದಡಕ್ಕೆ ಅಪ್ಪಳಿಸುತ್ತದೆ, ಕಾಲನ್ನು ತೋಯಿಸಿ ಮತ್ತೆ ಮರಳಿ ಹೋಗುತ್ತವೆ. ಆದರೆ ಇಲ್ಲಿರುವ ಸಮುದ್ರ ಹಾಗಿಲ್ಲ. ಈ ಸಮುದ್ರ ಇದ್ದಲ್ಲೇ ಇರುವುದಿಲ್ಲ. ಒಂದು ಸಾರಿ ಅಬ್ಬರಿಸುತ್ತದೆ, ಮರುಗಳಿಗೆಯೇ ಮೌನವಾಗುತ್ತದೆ. ನೀರಿನಿಂದ ತೋಯ್ದ ನೆಲ ನೀರೇ ಇಲ್ಲದೆ ಖಾಲಿ ಖಾಲಿಯಾಗುತ್ತದೆ. ಹೀಗೆ ಪ್ರವಾಸಿಗರ ಜೊತೆ ಕಣ್ಣ ಮುಚ್ಚಾಲೆ ಆಡುತ್ತಾ ಇರುತ್ತದೆ. ಇಲ್ಲಿನ ಸಮುದ್ರವು ಪ್ರತಿದಿನ 5 ಕಿಲೋಮೀಟರ್ನಷ್ಟು ಹಿಂದಕ್ಕೆ ಹೋಗುತ್ತದೆ. ಹೀಗಾಗಿ ಈ ಬೀಚ್ನಲ್ಲಿದ್ದಾಗ ಕಡಲ ತೀರದಿಂದ ನೀರು ಬೃಹತ್ ಪ್ರಮಾಣದಲ್ಲಿ ಇಳಿಯುವುದನ್ನು ನಾವು ನೋಡಬಹುದಾಗಿದೆ. ಈ ಸಂದರ್ಭದಲ್ಲಿ ನೆಲದಲ್ಲಿ ನಡೆದಂತೆಯೇ ಸಮುದ್ರದಲ್ಲಿ ನಡೆಯಲು ಸಾಧ್ಯವಾಗುತ್ತದೆ. ನೋಡಿದರಲ್ಲ ಸ್ನೇಹಿತರೆ, ಈ ಸಮುದ್ರ ಎಷ್ಟು ವಿಚಿತ್ರವಾಗಿದೆ ಎಂದು. ಹೀಗೆ ಈ ಸಮುದ್ರ ಮಾಯವಾಗುವುದಕ್ಕೆ ನಿರ್ದಿಷ್ಟವಾದ ಸಮಯ ಅಥವಾ ದಿನವಿಲ್ಲ. ಈ ಬೀಚ್ನಲ್ಲಿ ಕನಿಷ್ಠ 2 ಬಾರಿ ಈ ರೀತಿ ಸಮುದ್ರ ಮಾಯವಾಗುತ್ತದೆ. ಈ ಸಮುದ್ರವು ಯಾಕೆ ಹೇಗೆ ಮಾಯವಾಗುತ್ತಿದೆ ಎಂದು ಇದುವರೆಗೂ ಯಾರಿಗೂ ತಿಳಿದು ಬಂದಿಲ್ಲ. ಸಮುದ್ರ ಮಾಯವಾದ ಸಂದರ್ಭದಲ್ಲಿ ಅಲ್ಲಿನ ಸ್ಥಳೀಯರಿಗೆ ಹಬ್ಬವಾದ ರೀತಿಯಲ್ಲಿ ಆಗುತ್ತದೆ. ಏಕೆಂದರೆ ಸಮುದ್ರ ಮಾಯವಾದ ಸಂದರ್ಭದಲ್ಲಿ ಮೀನುಗಳು, ಸೀಸಲೆಗಳು ಸಂಗ್ರಹಿಸಿ ಹೊರಗಡೆ ಮಾರಿ ತಮ್ಮ ಜೀವನವನ್ನು ರೂಪಿಸಿಕೊಳ್ಳುತ್ತಾರೆ.